ಸಮುದ್ರ ತುಂಬ ಆಳ ಅಂತ ಕೇಳ್ಪಟ್ಟಿದ್ದೆ, ಮನಸ್ಸು ಹಾಗೆ ಅಂತ ಗೊತ್ತಿರಲಿಲ್ಲ.
ಕಣ್ಣ ಪರದೆಯಲ್ಲಿ ನೀನೇ ಇರಬೇಕು, ಜಗವ ಮರೆಯಾಗಿಸಿ.
ವಿಧಿನೇ ಹೀಗೆ ಎಲ್ಲ ಸಮಸ್ಯೆಗಳನ್ನು ಒಟ್ಟಿಗೆ ಕರೆದು ಕೂರಿಸುತ್ತೆ.
ಜೀವನದಲ್ಲಿ ಒಂದಷ್ಟು ಅನುಭವಗಳಿಂದ ಕುಗ್ಗದವರಿಗೆ ಅಥವಾ ಹಿಗ್ಗದವರಿಗೆ ಅಥವಾ ಯಾವುದೇ ಥರ ಜೀವನದಲ್ಲಿ ಒಂದಷ್ಟು ನೋಡಿದವರಿಗೆ ಲೈಫಲ್ಲಿ, ಸೊ ಅವರಿಗೆ ತುಂಬ ಕನೆಕ್ಟ್ ಆಗುತ್ತೆ ನಮ್ಮ ಕತೆ ಅಂತ ನಮ್ಮ ಒಂದು ಹೋಪ್ ಇದೆ.
ಪ್ರೀತಿ ಅನ್ನೋದು ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡದೇ ಇರೋಂಥ ಡೀಪಲ್ಲಿದೆ. ಅಂದರೆ ಇದನ್ನ ತುಂಬ ಮುಂಚೆಯಿಂದನೂ ಇದು ಬಂದಿದೆ, ಬಟ್ ಈಗ ನಾವು ಮರೀತಾ ಇದ್ದೀವಿ ಅದನ್ನು.
ಪ್ರೀತಿ ಹೀಗೂ ಇರುತ್ತೆ, ಅದು ಇಷ್ಟೇನಾ ಅನ್ನೋ ಥರ ಆಗಿದೆ ಇವಾಗ. ಬಟ್ ನಾವು ಹೀಗೊಂದು ಇರುತ್ತೆ ಅನ್ನೋದನ್ನ ನಮ್ಮ ಸಿನಿಮಾ ಮುಖಾಂತರ ತೋರಿಸಿದ್ದೀವಿ.
ಅಂದರೆ ರಂಗಭೂಮಿ ಆಗಿರ್ಬೋದು, ಆ ನಟನೆ ಬಗ್ಗೆ ಡೆಪ್ತ್ ಗೊತ್ತಿರಲಿಲ್ಲ. ಬರೀ ಸರ್ಫೇಸ್ ಲೆವೆಲಲ್ಲಿ ನಾನು ಹೀರೋ ಆಗಬೇಕು, ನಾನು ನಟ ಆಗಬೇಕು ಅಷ್ಟೇ, ಅದೇನಾಗುತ್ತೋ ಗೊತ್ತಿಲ್ಲ, ನಟ ಆಗಬೇಕು ಆ ಥರ ಇದ್ದವನು. ಅಂದರೆ ಕಂಪ್ಲೀಟ್ ಫಿಲ್ಮ್ಸ್ ನೋಡಿ ಇಲ್ಲ ನಾನೊಬ್ಬ ಹೀರೋ ಆಗಬೇಕು ಅಂದರೆ ಕಂಪ್ಲೀಟ್ ಸರ್ಫೇಸ್ ಲೆವೆಲಲ್ಲಿ ನಾನು ಹೀರೋ ನಾನು ಹೀರೋ ಅಂತ ಹೇಳ್ಕೊಂಡು ಓಡಾಡ್ತಿದ್ದವನು.
ಒಬ್ಬರಿಗೆ ಮೆಚ್ಚಬೇಕಿಲ್ಲ ಸರ್, ಇಲ್ಲಿ ಇಬ್ಬರು ಮೆಚ್ಕೋಬೇಕು ನನ್ನ ಆ್ಯಕ್ಟಿಂಗು. ಇವರಿಬ್ರು ಬಿಟ್ಟರೆ ಇನ್ನೂ ಒಬ್ರು ಇದ್ದಾರೆ, ಶಿವಶಂಕರ್ ಅಂತ ನಮ್ಮ ಸಿನಿಮಾಟೋಗ್ರಫರ್.
ನಮ್ಮ ಡಿ ಒ.
ಸೊ ಅವರು ಮೂರು ಜನನೂ ಓಕೆ ಈ ಶಾರ್ಟ್ ಚೆನ್ನಾಗಿದೆ ಅಂದರೆ ಮಾತ್ರ ಚೆನ್ನಾಗಿದೆ. ಆ್ಯಂಡ್ ಎಲ್ಲೂ ಏ ಇಲ್ಲ ನಾನು ಮಾಡಿದ್ದೀನಿ ಚೆನ್ನಾಗಿ ಅಂತ ನಾನು ಫೀಲ್ ಮಾಡ್ಕೊಳ್ಳೋಕ್ಕೆ ಅಲ್ಲಿಗೆ ಅವಕಾಶನೇ ಇಲ್ಲ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಇದೇ ಶುಕ್ರವಾರ ಫೆಬ್ರವರಿ ಇಪ್ಪತ್ತೊಂದು ಎಂಟರಿಂದ ಹತ್ತು ಸಿನಿಮಾ ಬಿಡುಗಡೆ ಆಗ್ತಾಯಿದೆ. ಅದರ ಮಧ್ಯೆ ಟ್ರೇಲರ್ ಮೂಲಕ, ಹಾಡಿನ ಮೂಲಕ ತನ್ನದೇ ಆದಂಥ ಒಂದು ಸೃಜನಾತ್ಮಕವಾದಂಥ ಕೃತುಶಕ್ತಿಯ ಮೂಲಕ ಈಗಾಗಲೇ ಒಂದು ಹೊಸ ತಲೆಮಾರನ್ನು ಚುಂಬಕದ ಹಾಗೆ ಸೆಳೆದಂಥ ಒಂದು ಕುತೂಹಲವನ್ನು ಕೆರಳಿಸಿದಂಥ ಸಿನಿಮಾ ಇದ್ದರೆ ಅದು bhaava theerayaana. ಇಬ್ಬರು ಹುಡುಗರು ತಮ್ಮದೇ ಆದಂಥ ಒಂದು ಆಸಕ್ತಿ, ಆಮೇಲೆ ಸಿನಿಮಾಕ್ಕೆ ಬರುವ ಮೂಲಕ ನಾವು ಕೊಡುವ ಕಂಟೆಂಟು ವರ್ತಮಾನದ ಯುವ ಸಮುದಾಯದಿಂದ ಹಿಡಿದು ಅರವತ್ತರ ಇಳಿ ವಯಸ್ಸಿನವರೆಗೂ ಏಕಕಾಲದಲ್ಲಿ ಮುಟ್ಟಬಹುದಾದಂಥ, ತಟ್ಟಬಹುದಾದಂಥ, ಅನುರಣಿಸಬಹುದಾದಂಥ ಒಂದು ಪ್ರೀತಿಯ ಕಥೆಯನ್ನು ಹಿಡ್ಕೊಂಡು ಇವರು ಬಂದಿದ್ದಾರೆ. ಆದರೆ ಈ ಪ್ರೀತಿಯ ಕಥೆ ಅದು ಅಂಥಿಂಥದ್ದಲ್ಲ.
ಇವತ್ತಿನ ವರ್ತಮಾನದಲ್ಲಿ ಪ್ರೀತಿ ಅನ್ನುವ ಪರಿಭಾಷೆ ಬದಲಾಗಿದೆ. ಪ್ರೀತಿಯ ಒಟ್ಟು ಅಂಗ, ಆಕಾರ, ಆಕೃತಿ, ರಿದಮ್ಮು ಎಲ್ಲವೂ ಬದಲಾಗಿದೆ. ಆ ಬದಲಾದ ಪರಿಸರದಲ್ಲಿ ಹೃದಯಕ್ಕೆ ಮುಟ್ಟುವ, ತಲ್ಲಣಿಸುವ ಒಂದು ಕಥೆಯನ್ನು, ಕಥಾನಕವನ್ನು ಮತ್ತು ಇವತ್ತಿನ ಸಂದರ್ಭದಲ್ಲಿ ಪ್ರೀತಿಯನ್ನು ಹೇಳುವ ಜೊತೆ ಜೊತೆ ಜೊತೆಗೆ ರಂಜನೆಯನ್ನು ಮತ್ತು ಒಂದಿಷ್ಟು ಮನಸ್ಸಿಗೆ, ಹೃದಯಕ್ಕೆ ಇವತ್ತಿನ ವರ್ತಮಾನದಲ್ಲಿ ಪ್ರೀತಿಯನ್ನು ಹೇಗೆ ನಾವು ನೋಡಬೇಕು ಅನ್ನುವ ರೀತಿಯಲ್ಲಿ ಕಟ್ಟಿದಂಥ ಒಂದು ಕಾವ್ಯ ಸದೃಶವಾದಂಥ ಕಥಾನಕ bhaava theerayaana. ಭಾವತೀರಯಾನದ ಇಡೀಯದಾದಂಥ ಒಂದು ಅದರ ಒಂದು ಟ್ರೈಲರು ಮತ್ತು ಹಾಡು, ಅದರ ಜೊತೆ ಜೊತೆಗೆ ಅವರು ಈ ಸಿನಿಮಾವನ್ನು ಬಹಳ ಆಸಕ್ತಿಯಿಂದ ಎರಡು ಕುಟುಂಬಗಳು ಸೇರಿ ತಮ್ಮ ಮಕ್ಕಳು ತಮ್ಮ ಕನಸನ್ನು ಈಡೇರಿಸ್ಕೊಳ್ಬೇಕು ಅನ್ನುವ ಕಾರಣಕ್ಕಾಗಿ ತಾವೇ ಹಣವನ್ನು ಸುರಿದು ನಿರ್ಮಾಣ ಮಾಡಿ ಇವತ್ತು ಥಿಯೇಟ್ರಿಗೆ ತರ್ತಾ ಇದ್ದಾರೆ. ಇವತ್ತು ಬಿಡುಗಡೆಯಾಗುವ ಸಿನಿಮಾಗಳಲ್ಲೇ ಅತ್ಯಂತ ಕುತೂಹಲವನ್ನು, ಕಾತರವನ್ನು ಮತ್ತು ಸಿನಿಮಾ ಅನ್ನುವ ಕೃಷಿಗೆ ಒಂದು ಶುದ್ಧ ಕೃಷಿಕರಾಗಿ ಸಲ್ಲುವಂಥ ಈ ಯುವಕರನ್ನು ನಾನು ಅತ್ಯಂತ ಮನನೀಯವಾಗಿ ಮಾತಾಡಿಸಿದ್ದೇನೆ. ನನಗೂ ಅತ್ಯಂತ ಇಷ್ಟವಾದಂಥ, ನನ್ನನ್ನು ಕುತೂಹಲಕ್ಕೆ ಮುಂದು ಮಾಡಿದಂಥ ಈ ಸಿನಿಮಾದ ಬಗ್ಗೆ ನಿಮಗೊಂದಿಷ್ಟು ಅದರ ನೋಡುವ ಮೊದಲು ಆ ಸಿನಿಮಾ ಹೇಗಿದೆ, ಹೇಗೆ ಹುಟ್ಟುಕೊಳ್ತು ಮತ್ತು ಈ ಸಿನಿಮಾದ ಹಿಂದಿನ ಶ್ರಮದ ಕಥೆ ಕಥಾನಕ ಏನು ಅನ್ನುವುದನ್ನು ಸೊಗಸಾಗಿ ಮಾತಾಡಿದ್ದೇವೆ. ಬನ್ನಿ ಕೇಳೋಣ. ನಮಸ್ತೆ,
ನಮಸ್ತೆ ಸರ್,
ನಮಸ್ತೆ ಸರ್,
ಹೇಗಿದ್ದೀರಿ?
ಚೆನ್ನಾಗಿದೆ ಸರ್.
ಚೆನ್ನಾಗಿದ್ದೀವಿ ಸರ್, ನೀವು ಹೇಗಿದ್ದೀರಾ?
BhaavaTheerayaana, ಭಾವ ಇದೆ ಇದರಲ್ಲಿ, ತೀರವೂ ಇದೆ, ಯಾನವೂ ಇದೆ ಅಂತ ಅಂದ್ಕೊಳ್ತೇನೆ. ಈಗ ನೀವು ಇದನ್ನು ಯಾವ ರೀತಿಯಲ್ಲಿ ಯಾರಿಗೆ ಹೆಚ್ಚು ಮುಟ್ಟಬೇಕು ಅನ್ನುವ ದೃಷ್ಟಿಯಲ್ಲಿ ಮಾಡಿದ್ದೀರಿ ಸಿನಿಮಾ? ಯಾಕೆಂದರೆ ಸಿನಿಮಾ ಅಂದಾಗ ಈಗಿನ ವರ್ತಮಾನದಲ್ಲಿ ಕನ್ನಡದಲ್ಲಿ ನನಗೆಲ್ಲೋ ಒಂದು ಕಡೆ ನಿಮ್ಮ ಗುರಿ ಮಿಸ್ ಹೊಡಿತಾ ಇದೆ ಅಂತ ಅನಿಸ್ತಾ ಇದೆ. ಹೊಸಬರು ಸಿನಿಮಾ ಚೆನ್ನಾಗಿ ಮಾಡ್ತಾರೆ, ಕಂಟೆಂಟು ಚೆನ್ನಾಗಿರ್ತದೆ, ಪ್ರಯತ್ನಗಳು ಚೆನ್ನಾಗಿರ್ತವೆ.
ಹೌದು
ಆದರೆ ಟೋಟಲಿ ಪ್ರೇಕ್ಷಕನನ್ನು ಮುಟ್ಟುವಲ್ಲಿ, ತಟ್ಟುವಲ್ಲಿ ಮತ್ತು ಅವನನ್ನು ಗೆಲ್ಲುವಲ್ಲಿ ಎಲ್ಲೋ ಒಂದು ಕಡೆ ಟಾರ್ಗೆಟ್ ಮಿಸ್ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಈಗ ನೀವು ಯಾವ ದೃಷ್ಟಿಯಲ್ಲಿ ಇಟ್ಟುಕೊಂಡು ಈ ಸಿನಿಮಾವನ್ನು ಮಾಡಿದ್ದೀರಿ?
ಸರ್, ನಮ್ಮ BhaavaTheerayaana ತುಂಬ ಬೇಸಿಕ್ಕಾಗಿ ಹೇಳ್ಬೇಕಾದ್ರೆ ಎಲ್ಲ ಭಾವಜೀವಿಗಳಿಗೆ ಅನ್ವಯ ಆಗುತ್ತೆ.
ಹ್ಞೂ
ಅಂದರೆ ಯಾರು ಭಾವನೆ, ಅದು ಯಾವುದೇ ಥರದ ಭಾವನೆ ಆಗಿರ್ಬೋದು, ಒಬ್ಬೊಬ್ಬರು ಒಂದೊಂದು ಥರ ಎಮೋಷನ್ನಲ್ಲಿ ಸ್ಟ್ರಾಂಗ್. ಕೆಲವ್ರಿಗೆ ಬೇಗ ಅಳು ಬರ್ಬೋದು, ಬೇಗ ಬೇಜಾರಾಗ್ಬೋದು, ಕೆಲವ್ರಿಗೆ ಬೇಗ ಖುಷಿ ಆಗ್ಬೋದು. ಯಾವುದೇ ರೀತಿಯ ಭಾವನೆಯಲ್ಲಿ ಇರೋರಿಗೆ, ಪ್ರತಿಯೊಬ್ಬರು ಮನುಷ್ಯನಿಗೂ ಭಾವನೆ ಇರುತ್ತೆ. ಸೊ ಹಾಗಾಗಿ ಎಲ್ರಿಗೂ ಅನ್ವಯ ಆಗುವಂಥ ಕಥೆನೇ ನಾವು ಮಾಡಿರೋದು. ಅಂದರೆ ತುಂಬ ಟಾರ್ಗೆಟ್ ಆಡಿಯನ್ಸ್ ಅಂತ ಮಾಡೋಕ್ಕೆ ಕಷ್ಟ. ಆದ್ರೂ ಅದರಲ್ಲೂ ಹೇಳಬೇಕು ಅಂತಂದರೆ ಈ ಜೀವನದಲ್ಲಿ ಒಂದಷ್ಟು ಅನುಭವಗಳಿಂದ ಕುಗ್ಗದವರಿಗೆ ಅಥವಾ ಹಿಗ್ಗದವರಿಗೆ ಅಥವಾ ಯಾವುದೇ ಥರ ಜೀವನದಲ್ಲಿ ಒಂದಷ್ಟು ನೋಡಿದವರಿಗೆ ಲೈಫಲ್ಲಿ, ಸೊ ಅವರಿಗೆ ತುಂಬ ಕನೆಕ್ಟ್ ಆಗುತ್ತೆ ನಮ್ಮ ಕತೆ ಅಂತ ನಮ್ಮ ಒಂದು ಹೋಪ್ ಇದೆ ಸರ್.
ಹ್ಞೂ ಹ್ಞೂ ನಿಮ್ಮ ಟ್ರೈಲರ್ ನೋಡಿದೆ ನಾನು.
ಸೊ ಹಾಗಾಗಿ ಹಾಂ ಸರ್,
ಅದರಲ್ಲಿ ನಾವು ಒಂದು ಮೂರು ನಾಲ್ಕು ಶೇಡಿನಲ್ಲಿ ಪ್ರೀತಿ ಅದು ಪ್ರಯಾಣಿಸುವ ರೀತಿ ಕಾಣುತ್ತೆ.
ಹೌದು ಹೌದೌದು
ಸಮುದ್ರ ತುಂಬ ಆಳ ಅಂತ ಕೇಳ್ಪಟ್ಟಿದ್ದೆ, ಮನಸ್ಸು ಹಾಗೆ ಅಂತ ಗೊತ್ತಿರಲಿಲ್ಲ.
ಕಣ್ಣ ಪರದೆಯಲ್ಲಿ ನೀನೇ ಇರಬೇಕು, ಜಗವ ಮರೆಯಾಗಿಸಿ.
ವಿಧಿನೇ ಹೀಗೆ ಎಲ್ಲ ಸಮಸ್ಯೆಗಳನ್ನು ಒಟ್ಟಿಗೆ ಕರೆದು ಕೂರಿಸುತ್ತೆ.
ಒಂದು ಅರವತ್ತು ದಾಟಿದ ನಂತರದ ಅವಸ್ಥೆ, ಯೌವನ ಮತ್ತು ಆರಂಭ, ಈ ರೀತಿಯ ಎಲ್ಲ ನೆಲೆಗಳಲ್ಲಿ ಪ್ರೀತಿ ಗನಿ ಕಟ್ಟುವುದು ಮತ್ತು ಒಡೆಯುವುದು, ಎಲ್ಲೋ ಒಂದು ಕಡೆ ಅದು ತನ್ನ ಎಲ್ಲ ಭಾವನಾತ್ಮಕವಾದಂಥ ನೆಲೆಗಳನ್ನು ಹರಿಯುವ ರೀತಿಯನ್ನು ಕಾಣಿಸ್ತೇವೆ.
ಹೌದು ಹೌದು
ಒಟ್ಟು ಏನು ಇಡೀ ಬದುಕಿನ ಪ್ರೀತಿಯ ಬಗ್ಗೆ ಹೇಳಿಕೊಟ್ಟಿದ್ದೀರೋ, ಇವತ್ತಿನ ವರ್ತಮಾನದ ಯುವ ಸಮುದಾಯದ ಪ್ರೀತಿಯ ಫೇಲಿಯರು ಅಥವಾ ಅದರ ವಿಕೃತ ಅಥವಾ ಅದರ ಒಟ್ಟು ನೆಲೆಗಳ ಬಗ್ಗೆ ಹೇಳಿಕೊಟ್ಟಿದ್ರೆ ಏನು?
ಸರ್, ಅದು ಹೆಂಗೆ ಅಂದರೆ ಎಲ್ಲ ಟೈಪು ಟಚ್ ಮಾಡಿದ್ದೀವಿ ಅನ್ನೋ ಥರನೇ ಅಂತ ಅನಿಸ್ತದೆ. ಅಂದರೆ ಈಗಿನ ಪ್ರೀತಿ ಏನಿದೆ ಅಂದರೆ ಒಂದು ಸರ್ಫೇಸ್ ಲೆವೆಲ್ ಏನು ಪ್ರೀತಿ ಮಾಡ್ತಿದ್ದಾರೆ ಅಂದರೆ ಬರ್ತಡೇಗೆ ವಿಶ್ ಮಾಡಲಿಲ್ಲ ಅನ್ನೋ ಪ್ರೀತಿ, ಅದಕ್ಕೆ ಜಗಳ ಆಡೋವಂಥ ಪ್ರೀತಿ, ಅಥವಾ ನನಗೇನೋ ಒಂದು ಗಿಫ್ಟ್ ಕೊಡಬೇಕು ಅದಾಗಿಲ್ಲ ಅನ್ನೋಂಥ ಪ್ರೀತಿಗಿಂತ ಹೊರತಾಗಿ ಪ್ರೀತಿ ಅನ್ನೋದು ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡದೇ ಇರೋವಂಥ ಡೀಪಲ್ಲಿದೆ.
ಹೌದು,
ಅಂದರೆ ಇದನ್ನು ತುಂಬ ಮುಂಚೆಯಿಂದನೂ ಇದು ಬಂದಿದೆ, ಬಟ್ ಈಗ ನಾವು ಮರೀತಾ ಇದ್ದೀವಿ ಅದನ್ನು.
ಬರ್ತ್ಡೇ ನೆನಪಿಟ್ಟುಕೊಳ್ಳದೇ ಇದ್ದರೆ ಬರ್ ಪ್ರೇ ಇಡೀ ಲವ್ ಬ್ರೇಕಪ್ ಆದವರು.
ಬ್ರೇಕಪ್. ಹೌದು ಹೌದು.
ಬ್ರೇಕಪ್ ಆ ಥರದ ವಿಚಾರಗಳಿಂದ ಹೊರಗೆ ಬಂದು,
ಪ್ರೀತಿಯಲ್ಲೂ ಕ್ವಿಝು ಇವತ್ತೇನು ಅಂತ ಹೇಳಿ ನೋಡೋಣ ಅಲ್ಲ.
ಹೌದಾ?
ಹೌದು.
ಸೊ ಆ ಕಾಂಪಿಟೇಷನ್ ಎಲ್ಲ ಬಿಟ್ಟು ಪ್ರೀತಿ ಅನ್ನೋದು ನಿಜವಾಗ್ಲೂ ಎಷ್ಟು ದೊಡ್ಡ ಮಟ್ಟದ, ಅದೇ ಅದರಿಂದ ಆಚೆ ಪ್ರೀತಿನೇ ಇಲ್ಲ. ಇದೇ ಫೈನಲ್ಲು. ಅದು ಅದನ್ನು ಅರ್ಥ ಮಾಡ್ಕೊಳಕ್ಕೆ ಎಲ್ಲರ ಕೈಲೂ ಸಾಧ್ಯ ಇಲ್ಲ. ಡೈಮೆನ್ಷನ್ ಅನ್ನೋದೊಂದು ವಿಚಾರ ನಾವು ಇಲ್ಲಿ ತೋರಿಸಿದ್ವಿ. ಪ್ರೀತಿ ಅನ್ನೋದೇ ಒಂದು ಡೈಮೆನ್ಷನ್ ಅನ್ನೋ ರೀತಿ.
ಆಯಾಮ.
ಸೊ ಅದು ಬಿಟ್ಟು ಇನ್ನು ಹೊರಗಡೆ ಪ್ರೀತಿ ಇಲ್ಲ. ಆ ಪ್ರೀತಿಗೆ ಏನಾದ್ರು ನಾವು ಒಪ್ಕೊಂಡ್ರೆ ಇನ್ನು ಯಾವುದೂ ಕೂಡ ಅದು ನಮಗೆ ಭಯ ಇಲ್ಲ ಅನ್ನೋ ರೀತಿ ಆಗತ್ತೆ. ಆ ಅಂಥ ಒಂದು ಪ್ರೀತಿನ ಇಲ್ಲಿ ಪರಿಚಯ ಮಾಡಿಸಿದ್ವಿ.
ಆರೋಹಿ, ನೀವು ನಿಮ್ಮ ಏಜಿಗೆ ಸಂಬಂಧಪಟ್ಟು ಬಹುಶಃ ಈ ಈ ಕಥೆ, ಈ ವಸ್ತು ಹೆಚ್ಚು ನಿಮ್ಮನ್ನು ಆ್ಯಪ್ಟ್ ಆಗುತ್ತೆ ನಿಮಗೆ ಅಂತ ಅಂದ್ಕೊಳ್ತೇನೆ ನಾನು.
ಹೌದು ಸರ್.
ನೀವು ಅದೇ ಜಗತ್ತಲ್ಲಿ ಬದುಕ್ತಾ ಇದ್ದೀರಿ ಅಂತ. ಯಾವ ಪ್ರೀತಿಯನ್ನು ಈ ಸಿನಿಮಾ ಹೇಳಿಕೊಟ್ಟಿದೆಯೋ ಅದರ ಪ್ಲಸ್ಸು ಮೈನಸ್ಸು, ಅದರ ವಿಕಾರ, ಆಕಾರ, ಆಕೃತಿ ಎಲ್ಲವನ್ನು ಹೇಳಿಕೊಟ್ಟಿದೆಯೋ ಅದರ ಮಧ್ಯೆ ನಿಂತು ನೀವು ಆ್ಯಕ್ಟ್ ಮಾಡಿದ್ದೀರಿ ಅಂತ ಅಂದ್ಕೊಳ್ತೇನೆ.
Yes sir.
ಒಬ್ಬ ಪಾತ್ರದ ಹೊರಗೆ ನಿಂತು ನೋಡಿದಾಗ ಈ ಸಿನಿಮಾ ನಾವು ಯಾಕೆ ನೋಡಬೇಕು ಅಂತ ಅನಿಸ್ತದೆ ನಿಮಗೆ?
ಸರ್, ಅದೇ ನಾವು ಸಿನಿಮಾ ಹೇಳ್ಕೊಂಡು ಬಂದಿರೋ ಈ ಹೇಳ್ದಂಗೆ ಪ್ರೀತಿ ಹೀಗೂ ಇರುತ್ತೆ, ಅದು ಇಷ್ಟೇನಾ ಅನ್ನೋ ಥರ ಆಗಿದೆ ಇವಾಗ. ಬಟ್ ನಾವು ಹೀಗೊಂದು ಇರುತ್ತೆ ಅನ್ನೋದನ್ನು ನಮ್ಮ ಸಿನಿಮಾ ಮುಖಾಂತರ ತೋರಿಸಿದ್ದೀವಿ. ಹೇಳ್ಕೊಂಬಂದಿರೋದೇ ಆರು ವರ್ಷದಿಂದ ಅರವತ್ತು ವರ್ಷದವರೆಗೂ ನೋಡ್ಬೋದು ಅಂತ. ಸೊ ಎಲ್ಲ ಕ್ಯಾಟಗರಿಯವರು ನೋಡ್ಬೋದು. ಅಂದರೆ ನಾವು ಆ ಥರದ ಪ್ರೀತಿನ ಒಂದನ್ನು ತೋರಿಸಿದ್ದೀವಿ. ಸೊ ಎಲ್ಲರೂ ನೋಡಿದ್ರೆ ನಮಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್.
ನೋವಿನಿಂದ ಸಾವಿನವರೆಗೂ.
ಸಾರಿ, ನೀವು ಯಾರು ಅಂತಾನೆ ನನಗೆ ಗೊತ್ತಿಲ್ಲ.
ಆದರೆ ನಿನ್ನೊಳಗಿರೋ ನೋವಿಗೆ ನನ್ನ ಪರಿಚಯ ತುಂಬ ಚೆನ್ನಾಗಿದೆ.
ಏನಾಯ್ತು ಅಂತ ಕೇಳ್ಬೋದಾ?
ನಾನು ಹೇಳ್ತೀನಿ ಕೇಳು.
ಮಯೂರ್, ನಿಮ್ಮ ಸಣ್ಣ ಪರಿಚಯ ಹೇಳಿ ನನಗೆ. ಸಿನಿಮಾ ರಂಗಕ್ಕೆ ಯಾಕೆ ಬಂದ್ರಿ?
ಸರ್ ನಾನು
ನೀವು ಶಾಕಾಹಾರಿ ಸಿನಿಮಾಕ್ಕೆ ಮ್ಯೂಸಿಕ್ ಮಾಡಿದ್ದನ್ನು ಗಮನಿಸಿದ್ದೇನೆ.
ಹೌದು ಸರ್,
ಪ್ರೀತಿ, ಅದು ಈ ಸಿನಿಮಾವನ್ನು ಅತ್ಯಂತ ಪ್ರೀತಿಯಿಂದ ಒಪ್ಪಿಕೊಂಡು ಬಂದ ಹುಡುಗರು ನೀವು ಅಂತ ಅನಿಸ್ತದೆ ನನಗೆ.
ಹೌದು ಸರ್,
ನೀವು ಎಲ್ಲಿ, ಪುತ್ತೂರಿನವರಲ್ವ?
ಸುಳ್ಯ ಸರ್.
ಹಾಂ, ಸುಳ್ಯ.
ಹೌದು ಹೌದು ಸರ್. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಸುಳ್ಯದಲ್ಲಿ. ನಂದು ಪ್ರಾಥಮಿಕ ಶಿಕ್ಷಣ ಎಲ್ಲ ಸುಳ್ಯದಲ್ಲೇ ಮುಗಿಸಿ ಆಮೇಲೆ ನಾನು ಹೈಸ್ಕೂಲಿಂದ ನಾನು ಆಳ್ವಾಸ್ಗೆ ಹೋದೆ ಆ್ಯಕ್ಚುಲಿ.
ಹ್ಞೂ,
ಸೊ ಅಲ್ಲಿ ನಾನು ಚಿಕ್ಕ ವಯಸ್ಸಿಂದನೇ ನಮ್ಮ ಪೇರೆಂಟ್ಸ್ ಸಪೋರ್ಟಿಂದ ನಾನು ಮ್ಯೂಸಿಕ್ ಕ್ಲಾಸ್ಗೆ, ಆ ಥರ ಡ್ರಾಯಿಂಗ್ ಕ್ಲಾಸು, ಆ ಥರ ಕಲೆಗಳಲ್ಲಿ ತೊಡಗಿಸ್ಕೊಂಡಿದ್ದೆ. ಆವಾಗ ನನಗೇನು ಸಿನಿಮಾದ್ದು ಅಂತ ತುಂಬ ನಮ್ಮ ಕಡೆ ಸ್ವಲ್ಪ ಸಿನಿಮಾದ ಒಂದು ಕ್ರೇಜ್ ಅನ್ನೋದು ತುಂಬ ಕಡಿಮೆ ಇರೋದ್ರಿಂದ ಸಿನಿಮಾದ ಬಗ್ಗೆ ಜಾಸ್ತಿ ಇಲ್ಲ, ಏನಾದರೂ ಭಾವಗೀತೆಗಳು, ಗಜಲ್ಸು ಆ ಥರ ಬಂದು ಬಂದಿದ್ದು. ಆಳ್ವಾಸಿಗೆ ಹೋದ್ಮೇಲೆ ಅದೊಂದು ಹೊಸ ಪ್ರಪಂಚ. ಅಲ್ಲಿ ರಂಗಭೂಮಿ, ಎಲ್ಲ ಥರದ ಕಲೆಗಳಿಗೆ ಒಂದು ತೆರೆದುಕೊಳ್ಳೋಕೆ ಅವಕಾಶ ಆಯಿತು.
ನೀವು ಒಟ್ಟಿಗೆ ಬೆಳೆದವರಾ?
ಸರ್, ನಾವು ಆಳ್ವಾಸಿಂದ ಫ್ರೆಂಡ್ಸ್, ನಾವು ಪಿ ಯು ಸಿಯಿಂದ ನಾವು ಕ್ಲಾಸ್ಮೇಟ್ಸ್ ಫ್ರೆಂಡ್ಸು ಹಾಗೆ.
ಆಳ್ವಾಸ್
ಸೊ ಆಳ್ವಾಸಲ್ಲಿ ನಾನು ಯಾವಾಗ ನಮ್ಮದು ತೇಜಸ್ದೆಲ್ಲ ಪರಿಚಯ ಆಯಿತು, ಅಲ್ಲಿಂದ ಒಂದು ಸ್ವಲ್ಪ ಸಿನಿಮಾ ಮೇಲೆ ಒಲವು ಜಾಸ್ತಿ ಆಯಿತು. ಅಂದರೆ ಓ ಸಿನಿಮಾದಲ್ಲಿ ಹೀಗೆ ಹೀಗಿರುತ್ತೆ ಈ ಥರ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಕ್ಕೆ ಜಾಸ್ತಿ ಶುರು ಮಾಡಿದೆ. ನನಗೆ ಕಾಂಪೋಸಿಷನ್ ಮ್ಯೂಸಿಕಲ್ಲಿ ಇಂಟ್ರೆಸ್ಟ್ ಇದ್ದಿದ್ದರಿಂದ ಹೋಗ್ತಾ ಹೋಗ್ತಾ ಸಿನಿಮಾ ಸಂಗೀತದ ಮೇಲೆ ತುಂಬ ಆಸಕ್ತಿ ಬರೋಕ್ಕೆ ಶುರು ಆಯಿತು. ಬ್ಯಾಕ್ಗ್ರೌಂಡ್ ಸ್ಕೋರಿಂಗು ಮತ್ತು ಆ ಕಂಪೋಸಿಷನ್ ಮೇಲೆ ತುಂಬ ಆಸಕ್ತಿ ಬಂತು. ಮುಂಚೆ ಸಿಂಗಿಂಗಲ್ಲಿ ಶುರು ಮಾಡಿದವನು ನಾನು. ಆಮೇಲೆ ಅದೇ ಒಂದು ಗೋಲಾಗಿ ಇಟ್ಕೊಂಡು ನಾವು ಬ್ಯಾಂಗ್ಳೂರಿಗೆ ಬಂದ್ವಿ, ಒಂದು ಸಣ್ಣ ಟೀಮ್ನ ಕಟ್ಕೊಂಡ್ವಿ ಆರೋಹ ಫಿಲ್ಮ್ಸ್ ಅಂತ. ಸೊ ಅದರಿಂದ ನಾವು ಮ್ಯೂಸಿಕ್ ವೀಡಿಯೋಸು, ಆಲ್ಬಮ್ ಸಾಂಗ್ಸು, ಆಮೇಲೆ ಶಾರ್ಟ್ ಮೂವೀಸ್ ಎಲ್ಲ ಮಾಡ್ತಾ ಬಂದ್ವಿ. ಒಂದಷ್ಟು ಕಲ್ತ್ವಿ ನಾವು, ಬೇರೆ ಎಲ್ಲೂ ಹೊರಗಡೆ ಯಾರೊಂದು ಕೆಲಸ ಮಾಡಿರಲಿಲ್ಲ. ಸೊ ಅದರಲ್ಲಿ ಒಂದಷ್ಟು ಕಲ್ತ್ಕೊಂಬಂದು ಒಂದು ಶಾರ್ಟ್ ಮೂವಿ ಅದು ಇದು ಏನೋ ಒಂದು ಸಣ್ಣ ಪ್ರಾಜೆಕ್ಟಾಗಿ ಶುರು ಮಾಡಬೇಕು ಅಂತ ಆಗಿ ಅದು ಬಂದು ಬಂದು ಇವತ್ತು bhaava theera ಅನ್ನೋದವರೆಗೂ ಬಂದಿದೆ ಸರ್. ಸೊ
ತೇಜಸ್ ನಿಮ್ಮ?
ಸರ್, ಅದೇ ಮಯೂರ್ ಹೇಳಿದಾಗೆ ಸ್ವಲ್ಪ ಉಲ್ಟಾ, ಬಟ್ ಅಲ್ಲೊಂದು ಕನೆಕ್ಷನ್ ಬರುತ್ತೆ, ಹೇಳ್ತೀನಿ. ಹೇಗೆ ಅಂದರೆ, ನಾನು ಇದೆಲ್ಲ ಆ ಡೆಪ್ತಿನ ವಿಚಾರ ಗೊತ್ತಿರಲಿಲ್ಲ, ಅಂದರೆ ರಂಗಭೂಮಿ ಆಗಿರ್ಬೋದು, ಆ ನಟನೆ ಬಗ್ಗೆ ಡೆಪ್ತ್ ಗೊತ್ತಿರಲಿಲ್ಲ. ಬರೀ ಸರ್ಫೇಸ್ ಲೆವೆಲಲ್ಲಿ ನಾನು ಹೀರೋ ಆಗಬೇಕು, ನಾನು ನಟ ಆಗಬೇಕು ಅಷ್ಟೇ, ಅದೇನಾಗುತ್ತೋ ಗೊತ್ತಿಲ್ಲ, ನಟ ಆಗಬೇಕು ಆ ಥರ ಇದ್ದವನು. ಅಂದರೆ ಕಂಪ್ಲೀಟ್ ಫಿಲ್ಮ್ಸ್ ನೋಡಿ ಇಲ್ಲ ನಾನೊಬ್ಬ ಹೀರೋ ಆಗಬೇಕು ಅಂದರೆ ಕಂಪ್ಲೀಟ್ ಸರ್ಫೇಸ್ ಲೆವೆಲಲ್ಲಿ ನಾನು ಹೀರೋ ನಾನು ಹೀರೋ ಅಂತ ಹೇಳ್ಕೊಂಡು ಓಡಾಡ್ತಿದ್ದವನು. ಯಾವಾಗ ಆಳ್ವಾಸ್ಗೆ ಹೋದೆ, ಮಯೂರ್ ಪರಿಚಯ ಆಯಿತು. ಇವನು ಡೆಪ್ತ್ ವಿಚಾರಗಳನ್ನ ಕಲ್ತ್ಕೊಂಡಿದ್ದ, ಸರ್ಫೇಸ್ ಲೆವೆಲ್ ಗೊತ್ತಿರಲಿಲ್ಲ. ನನಗೆ ಡೆಪ್ತ್ ವಿಚಾರ ಗೊತ್ತಿರಲಿಲ್ಲ, ಸರ್ಫೇಸ್ ಲೆವೆಲ್ ಗೊತ್ತಿತ್ತು. ಸೊ ಇದೆರಡು ಕಾಂಬಿನೇಷನ್ ಆಗಿ ಇಬ್ಬರು ಒಟ್ಟಿಗೆ ಬಂದು ಈಗ ಸಿನಿಮಾ ಮಾಡಿರೋದು.
ಹ್ಞೂ
ಸೊ ಆ ಥರ ಸರ್. ಅಂದರೆ ರಂಗಭೂಮಿ ಮೇಲೆ ತುಂಬ ಒಲವು ಬಂದಿದ್ದೆ ಆಗ ಆಳ್ವಾಸ್ಗೆ ಹೋದ್ಮೇಲೆ.
ಹ್ಞೂ
ಅಲ್ಲಿನ ಒಂದು ಆಚಾರ ವಿಚಾರ, ಓ ಇಷ್ಟು ಆಳ ಇದೆಯಾ ನಟನೆ ಅನ್ನೋದು ಮತ್ತು ಕಲೆ ಅನ್ನೋದು ಅಂತ ಗೊತ್ತಾಗಿದ್ದಾಗ ಇನ್ನೂ ಕಲಿತಾ ಇದ್ದೀವಿ. ಸೊ ಬಟ್ ಬೇಸಿಕ್ ಅನ್ನೋದು ಅಲ್ಲಿ ಒಂದು ನಮ್ಮ ಗುರುಗಳು ಜೀವನ್ ರಾಮ್ ಸುಳ್ಯ ಅಂತ ಅವರು ಸ್ಟ್ರಾಂಗ್ ಮಾಡಿಕೊಟ್ಟಿದ್ರಿಂದ ಅದ್ರ ಮೂಲಕ ನಾವು ಕಲಿಯೋಕ್ಕೆ ಶುರು ಮಾಡಿದ್ವಿ.
ಅವ್ರದ್ದೊಂದು ರಂಗತಂಡ ಇರಬೇಕು.
ಹೌದೌದು.
ಹೌದು ಸರ್, ಹೌದು.
ಹ್ಞೂ.
ಸೊ ಹಾಗೆ ಸರ್.
ಸೊ ನೀವು ಇಷ್ಟು ಒಂದು ಕಲಿಕೆಯ ಹಂತದಲ್ಲಿ ಮತ್ತು ಕುತೂಹಲದ ಹಂತದಲ್ಲಿ ಬಂದವರು ಇಬ್ಬರು ಸೇರಿ ಈಗ ನಿರ್ದೇಶನ ಮಾಡಿದ್ರಲ್ಲ, ನಿಮ್ಮನ್ನು ಎಷ್ಟು ನಂಬೋದು ನಾನು?
<laughs>
ಸರ್, ನಿರ್ದೇಶನ ಅನ್ನೋದು ಒಂಥರ ಅನಿವಾರ್ಯತೆಯಿಂದ ಬಂದ್ಬಿಡ್ತು ಸರ್.
ಅದು
ನಮಗೆ ನಿರ್ದೇಶನ ಮಾಡಲೇಬೇಕಾದ ಪರಿಸ್ಥಿತಿ ಬಂದ್ಬಿಡ್ತು. ನನಗೆ ಆ್ಯಕ್ಟಿಂಗ್ ಮೇಲೆ ಆಸಕ್ತಿ ಜಾಸ್ತಿ, ಮಯೂರ್ಗೆ ಮ್ಯೂಸಿಕ್ ಮೇಲೆ ಆಸಕ್ತಿ ಜಾಸ್ತಿ. ಇದ್ರ ಜೊತೆಗೆ ನಾವು ನಮಗಿದ್ದಿದ್ದ ತಲೆಯಲ್ಲಿ ಒಂದೇ, ಇವಾಗ ನಾನು ನಟನೆ ಅಂದ್ರೆ ಜಾಸ್ತಿ ಮಾಡಿ ನನ್ನ ನಾನು ಫೋಕಸ್ ಮಾಡ್ಕೋಬಾರ್ದು ಅನ್ನೋದೊಂದು ಗೊತ್ತಿತ್ತು. ಇವ್ ಮಯೂರ್ಗೆ ಜಾಸ್ತಿ ಮ್ಯೂಸಿಕ್ ಮಾಡಿ ಮ್ಯೂಸಿಕ್ ಮಾತ್ರ ಫೋಕಸ್ ಮಾಡ್ಕೋಬಾರ್ದು ಅನ್ನೋದೊಂದು ಗೊತ್ತಿತ್ತು, ಆಗಬಾರ್ದು,
ಡಾಮಿನೇಟೆಡ್ ಆಗಬಾರ್ದು.
ಡಾಮಿನೇಟೆಡ್ ಆಗಬಾರ್ದು.
ಕತೆ ಮೇಲೆ ಮಾತ್ರ ಯೋಚನೆ ಮಾಡಬೇಕು ಅಂತ. ಸೊ ಅಲ್ಲಿ ಎಲ್ಲೋ ಒಂದು ಕಡೆ ಈ ಡೈರೆಕ್ಟರ್ ಪಾಯಿಂಟ್ ಆಫ್ ವ್ಯೂ ಬಂದ್ಬಿಡ್ತು ಅಂತ. ಡೈರೆಕ್ಟರ್ ಪಾಯಿಂಟ್ ಆಫ್ ವ್ಯೂ ಎಲ್ಲಿ ಅಂದರೆ ಕತೆನ ಕ್ಲೀನಾಗಿ ಪ್ರೆಸೆಂಟ್ ಮಾಡೋದ್ರಲ್ಲಿ ಒಬ್ಬ ಡೈರೆಕ್ಟರ್ ಯಶಸ್ಸಾಗ್ತಾನೆ. ಸೊ ಎಲ್ಲೋ ಒಂದು ಕಡೆ ಅದು ಮುಂಚೆನೇ ಒಂದು ಸಣ್ಣದಾಗಿತ್ತು, ಬಟ್ ಈ ಸಿನಿಮಾ ಶಾರ್ಟ್ ಮೂವಿ ಆಗಿ ಶುರು ಮಾಡಿದೊಬ್ರು, ಆಮೇಲೆ ಅವ್ರಿಗೆ ಕಾರಣಾಂತರಗಳಿಂದ ಮಾಡೋಕ್ಕಾಗದೇ ಇದ್ದಾಗ ನಾವು ಮುಂದುವರಿಸಲೇಬೇಕಾದ ಪರಿಸ್ಥಿತಿ ಬಂದಾಗ, ಇಲ್ಲ ನಾವು ಮಾಡಲೇಬೇಕು, ನಾವೇ ಕತೆ ಬರೆದು ನಾವೇ ಕೆಲಸ ಮಾಡಿ ನಾವೇ ಈ ಸಿನಿಮಾನ ಹೊರಗೆ ತರಬೇಕು ಅಂತ ಅನಿವಾರ್ಯತೆ ಕಾರಣಗಳ ಮೇಲೆ ಡೈರೆಕ್ಷನ್ಗೆ ಬಂದ್ವಿ. ಬಟ್ ಈಗ ಡೈರೆಕ್ಷನ್ ಒಂಥರ ಇಲ್ಲ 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 ಆದರೆ ಈಗ ಡೈರೆಕ್ಷನ್ ಮೇಲೆ ಬಹಳ ದೊಡ್ಡ ಆಸಕ್ತಿ ಮತ್ತು ತುಂಬ ಅದ್ಭುತವಾದಂಥ ವಿಚಾರಗಳು ಹೇಳಬೇಕು ಈ ಇಲ್ಲಿಗೆ ಬಂದು.
ನಾವು ಅನಿವಾರ್ಯವಾಗಿ ನೋಡಬೇಕಾದ ಪರಿಸ್ಥಿತಿ ಇಲ್ಲ. ಹಿಂದೆಲ್ಲ ರಾಜ್ಕುಮಾರ್ರಿಂದ ಹಿಡಿದು ಬಾಲಣ್ಣನಂಥವರಿಂದ ಹಿಡಿದು ಎಲ್ಲರೂ ನಮ್ಮ ಯಕ್ಷಗಾನದಲ್ಲೂ ದೊಡ್ಡ ದೊಡ್ಡ ಕಲಾವಿದರಿಂದ ಹಿಡಿದು ಯಾರೋ ಒಬ್ಬ ಕಲಾವಿದ ಅವತ್ತು ಬರದೇ ಇದ್ದಾಗಲೋ ಜ್ವರ ಬಂದಾಗಲೋ ಆ ಗ್ಯಾಪಲ್ಲಿ ಅವರು ರಂಗಕ್ಕೆ ಬಂದು ದೊಡ್ಡ ಮಹಾನ್ ಕಲಾವಿದರಾದರು.
ಹಾಂ, ಆ ಥರ.
ಹಾಂ,
ಹಾಗಾಗಿ ನೀವು ಆಕಸ್ಮಿಕವಾಗಿ ಬಂದರೂ ಕೂಡ ನಿಮ್ಮ ಟ್ರೈಲರ್ ನೋಡಿದಾಗ, ನಾನು ಯಾಕೆ ಈ ಕುತೂಹಲದಿಂದ ಕೇಳ್ತಾ ಇದ್ದೇನೆ ಅಂದರೆ, ನಿಮ್ಮ ಟ್ರೈಲರನ್ನು ನೋಡಿದೆ, ನಿಮ್ಮ ಹಾಡನ್ನು ಗಮನಿಸಿದೆ ನಾನು, ಅಲ್ಲಿ ಎಲ್ಲಿಯೂ ಎಳಸು ನನಗೆ ಕಂಡಿಲ್ಲ, ಅಥವಾ ನೀವು ಆಕಸ್ಮಿಕವಾಗಿ ನಿರ್ದೇಶನಕ್ಕೆ ಇಳಿದವರು ಅನ್ನುವಂಥ ಯಾವುದೇ ಛಾಯೆಯೂ ಕಂಡಿಲ್ಲ.
ಹ್ಞೂ,
ಒಂದು ಪ್ರೊಫೆಷನಲ್ ಆಗಿ ನೀವೇನೋ ಒಂದಿಷ್ಟು ಅಧ್ಯಯನ ಮಾಡಿಕೊಂಡು ಆಸಕ್ತಿಯಿಂದ ಫ್ರೇಮ್ ಟು ಫ್ರೇಮ್ ವರ್ಕ್ ಮಾಡುವಂಥ ಒಂದು ನೈಪುಣ್ಯತೆಯನ್ನು ಹೊಂದಿದ್ದೀರಿ ಅನ್ನೋದು ಈಗ ಅನ್ನದ ಬಟ್ಲಲ್ಲಿ ಒಂದಾಗಳು ನೋವು ಹಿಚ್ಕಿದ್ರೆ ಗೊತ್ತಾಗುತ್ತೆ, ಆ ಥರದ ಒಂದು ಯಶಸ್ಸು ಖಂಡಿತ ಅಲ್ಲಿ ನನಗೆ.
ಹೌದೌದು.
ಆರೋಹಿ, ನಿಮಗೆ ಇವರು ಹೊಸ, ನೀವು ಹೇಗೂ ಇದರಿಂದ ಬಂದವರಲ್ಲ ಸೀರಿಯಲ್ನಿಂದ, ಇವರ ಹೊಸತನ ನಿಮಗೆ ಏನಾದರೂ ಕಷ್ಟ ಆಯಿತಾ ಅಥವಾ ಆ ಥರದ್ದು ಏನಾದರೂ ಗೊತ್ತಾಯ್ತಾ ನಿಮಗೆ?
ಸೀರಿಯಲ್
ಅಥವಾ
ಸರ್, ಕಷ್ಟ ಅನ್ನೋದಕ್ಕಿಂತ ಸೀರಿಯಲಲ್ಲಿ ನಾವು ಸ್ವಲ್ಪ ಎಕ್ಸ್ಪ್ರೆಷನ್ಸ್ ಎಲ್ಲ ಜಾಸ್ತಿನೇ ಕೊಡಬೇಕು.
ಹ್ಞೂ
ಅದು ನಾವು ಕಮ್ಮಿ ಆದರೆ ಅವ್ರು ಹೇಳ್ಬಿಡ್ತಾರೆ,
ಹೌದು, ಅಲ್ಲಿ ಕ್ಲೋಸಪ್ಗಳು ಜಾಸ್ತಿ ಅಲ್ಲ.
ಕ್ಲೋಸಪ್ಗಳು ಜಾಸ್ತಿ. ಸೊ ನಾವಲ್ಲಿ ವರ್ಕ್ ಮಾಡಿರೋ ರೀತಿನೇ ಬೇರೆ. ಅದೇ ಅವ್ರು ಹೇಳ್ದಂಗೆ ಇದು ಶಾರ್ಟ್ ಮೂವಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಒಪ್ಕೊಂಡು ಮಾಡೋಕ್ಕೆ ಹೊರಟಿದ್ದು. ಫಸ್ಟು ಬೇರೆಯವ್ರು ಮಾಡಿದ್ರು. ಯಾವಾಗ ನಾನು ಮತ್ತು ಇವ್ರ ಜೊತೆ ಒಂದು ಆಲ್ಬಮ್ ಸಾಂಗಲ್ಲಿ ವರ್ಕ್ ಮಾಡಿದೆ ಸರ್. ಇದು ಸಿನಿಮಾ ಮಾಡಬಾರ್ದು ಅಂತ ನಿಲ್ಸಿದ ಗ್ಯಾಪಲ್ಲಿ ಒಂದು ಆಲ್ಬಮ್ ಸಾಂಗ್ ಮಾಡಿದೆ. ನನಗೆ ಆವಾಗ ಅರ್ಥ ಆಯಿತು, because ಅವ್ರು ಇಬ್ಬರು ಹೇಗೆ ಅಂದರೆ ಸರ್, ನಾನು ಅದೇ ಒಬ್ಬರಿಗೆ ಮೆಚ್ಚಬೇಕಿಲ್ಲ ಸರ್, ಇಲ್ಲಿ ಇಬ್ಬರೂ ಮೆಚ್ಕೋಬೇಕು ನನ್ನ ಆ್ಯಕ್ಟಿಂಗು. ಇವರಿಬ್ಬರು ಬಿಟ್ಟರೆ ಇನ್ನೂ ಒಬ್ರು ಇದ್ದಾರೆ ಶಿವಶಂಕರ್ ಅಂತ, ನಮ್ಮ ಸಿನಿಮ್ಯಾಟೋಗ್ರಾಫರ್.
ನಮ್ಮ ಡಿ ಒ ಪಿ.
ಸೊ ಅವರು ಮೂರು ಜನನೂ ಓಕೆ ಈ ಶಾರ್ಟ್ ಚೆನ್ನಾಗಿದೆ ಅಂದರೆ ಮಾತ್ರ ಚೆನ್ನಾಗಿದೆ. ಆ್ಯಂಡ್ ಎಲ್ಲೂ ಏ ಇಲ್ಲ ನಾನು ಮಾಡಿದ್ದೀನಿ ಚೆನ್ನಾಗಿ ಅಂತ ನಾನು ಫೀಲ್ ಮಾಡ್ಕೊಳ್ಳೋಕ್ಕೆ ಅಲ್ಲಿಗೆ ಅವಕಾಶನೇ ಇಲ್ಲ. ಯಾಕಂದರೆ ಅವ್ರಿಗೆ ಗೊತ್ತು ಇದು ಸ್ವಲ್ಪ ಜಾಸ್ತಿ ಆಯ್ತೇನೋ, ಇದು ಸ್ವಲ್ಪ ಕಮ್ಮಿ, ಅವ್ರು ಹೇಳ್ತಾರೆ ಸರ್. ಆ್ಯಂಡ್ ಇದಕ್ಕಿಂತ ಮುಂಚೆ ನಾವು ಡೈರೆಕ್ಟ್ ಶೂಟ್ಗೆ ಹೋಗೋಕ್ಕಿಂತ ಮುಂಚೆ ವರ್ಕ್ಶಾಪ್ ಮಾಡಿಸಿದ್ದಾರೆ ಸರ್. ಇದು ಈ ಭಾವನೆಯಲ್ಲಿ ಬಂದ್ರೇ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲೂ ನಾವು ಓದ್ಕೊಂಡಿದ್ದೀವಿ, ಮಾಡ್ಬೋದು. ಯಾವ ನೆಗ್ಲಿಜೆನ್ಸಿ ಯಾವ ಡಿಪಾರ್ಟ್ಮೆಂಟಿಂದನೂ ಇಲ್ಲ ಸರ್. ಆ್ಯಕ್ಟರ್ಸ್ ಆಗಿರಲಿ, ಟೆಕ್ನಿಷಿಯನ್ಸ್ ಆಗಿರಲಿ, ಪ್ರತಿಯೊಬ್ಬರೂ ವರ್ಕ್ಶಾಪ್ ಮಾಡಿಕೊಂಡು ಇದು ಹೀಗೆ ಬರಬೇಕು, ನಾವಲ್ಲಿ ಹೋದರೆ ಇದು ಹೀಗೆ ಇರಬೇಕು ಅಂತ ವರ್ಕ್ ಮಾಡಿದ್ದಾರೆ. ಸೊ ನನಗೆ ಕಷ್ಟ ಅನ್ನೋದಕ್ಕಿಂತ ನಾನು ತುಂಬ ಕಲ್ತ್ಕೊಂಡಿದ್ದೀನಿ ಸರ್.
ಅಂದರೆ ಇಷ್ಟಾಗಿಯೂ ಇಂಚು ಈ ಇಷ್ಟು ಸ್ಕೇಲ್ ಹಿಡ್ಕೊಂಡು ಮಾಡಿದ್ರೆ ಇಪ್ಪತ್ತು ದಿನದಲ್ಲಿ ಮುಗಿಸಿದ್ದಾರೆ.
ಹೌದು, ಮುಗಿಸಿದ್ದಾರೆ ಸರ್.
ಕೇವಲ ದುಡ್ಡಿನಲ್ಲಿ ಮಾತ್ರ ಸ್ಕೇಲ್ ಹಿಡಿದದ್ದಲ್ಲ, ಅಭಿವ್ಯಕ್ತಿಯಲ್ಲೂ ಕೂಡ.
ಹೌದು ಸರ್, ಎಲ್ಲೂ ಜಾಸ್ತಿ ಆಗಕ್ಕೆ ಬಿಟ್ಟಿಲ್ಲ, ಎಲ್ಲೂ ಕಮ್ಮಿ ಆಗಕ್ಕೆ ಬಿಟ್ಟಿಲ್ಲ. ಹೀಗೆ ಬಂದರೆ ಇದು ಚೆನ್ನಾಗಿರುತ್ತೆ ಅಂತ ಹೇಳಿದಾಗ, ಈಗ ಒಂದು ಟ್ರೇಲರಲ್ಲಿ ಯಾವುದೋ ಒಂದು ಸೀನು ಬರೀ ಒಂದು ಕಣ್ಣಲ್ಲಿ ನೀರು ನೋಡಿದಾಗ, ಏ ಪರವಾಗಿಲ್ಲ ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ ನನಗೆ ಫೀಲ್ ಆಗಕ್ಕೆ ಅವರೇ ಇಬ್ಬರು ರೀಸನ್.
ನಿನ್ಗೊಬ್ಬ ರಾಜ್ಕುಮಾರನ್ ಕತೆ ಹೇಳ್ತಿದ್ದೆ ನಾನು.
ಆ ಕಥೆ ಯಾವುದು ಗೊತ್ತಾ?
ರಾಧಾಕೃಷ್ಣನ್ ಕತೆ.
ಸೊ ಈಗ ಸಿ ಸೀರಿಯಲಲ್ಲೆಲ್ಲ ನಾನು ನೆಗೆಟಿವ್ ಮಾಡಿರೋದು ಸರ್. ಅವ್ರಿಗೆ ನಿಜವಾಗ್ಲೂ ಗೊತ್ತಿಲ್ಲ ನಾನು ಒಂದು ಪಾಸಿಟಿವ್ ರೋಲ್ ಮಾಡ್ಬೋದು, ಹೀಗೂ ಮಾಡ್ಬೋದು ಅಂತ.
ನಮ್ಮ ಸಮಾಜಕ್ಕೆ ಗೊತ್ತಿಲ್ಲ ಅದು. ನಾವೆಲ್ಲ ನೆಗೆಟಿವ್ ಆಗಿ ನೋಡ್ತೇವೆ, ಪಾಸಿಟಿವ್ ಆಗಿ ನೋಡುವ ಅಭ್ಯಾಸಗಳಿಲ್ಲ.
ಹೌದು ಸರ್. ಸೊ
ಈಗ ನೋಡಿ, ಯಾವುದೋ ಒಂದು ಮೊನ್ನೆ ಇತ್ತೀಚೆಗೆ ಇದು ಫೆಬ್ರವರಿ ಫೋರ್ಟೀನ್ತು ಲವರ್ಸ್ ಡೇ ಅಲ್ಲ ಅದು ಅವತ್ತು,
ಹಾಂ ಹೌದು, ವ್ಯಾಲೆಂಟೈನ್ಸ್.
ಹಾಂ,
ಹಾಂ ವ್ಯಾಲೆಂಟೈನ್ಸ್ ಡೇ. ಅವತ್ತೇ ಯಾರೋ ಒಬ್ಬ ಆ್ಯಸಿಡ್ ಹಾಕಿದ್ದಾನೆ,
ಓ
ಅಯ್ಯೋ.
ಅವತ್ತೇ ಯಾರೋ ಒಬ್ಬ ಸ್ಟ್ಯಾಬ್ ಮಾಡಿದ್ದಾನೆ.
ಹ್ಮ್
ನಾನು ಯಾಕೆ ಇದನ್ನು ಹೇಳ್ತೇನೆ ಅಂತಂದರೆ, ಇವತ್ತು ಪ್ರೀತಿಯ ಕಾವು ಮತ್ತು ಪ್ರೀತಿಯ ಗೂಡು
ಹ್ಞೂ
ಹ್ಮ್
ತನ್ನ ಇಡೀ ಆಕಾರವನ್ನು, ಪಥವನ್ನು, ಅದರ ಒಟ್ಟು ಡೆನ್ಸಿಟಿಯನ್ನು ಅದು ಬದಲಾಯಿಸ್ಕೊಳ್ತಾ ಇದೆ.
ಅದೇ ಸರ್.
ಈಗ ನೀವು ನಾನಿನ್ನ ಮರೆಯಲಾರೆ ಸಿನಿಮಾದ ಪ್ರೀತಿಗೂ, ಅಥವಾ ಪ್ರೇಮಲೋಕದ ಪ್ರೀತಿಗೂ,
ಹ್ಞೂ
ಹ್ಮ್
ಅಥವಾ ಚಂದವಳ್ಳಿಯ ತೋಟದ ಕೌಟುಂಬಿಕವಾದ ಪ್ರೀತಿಗೂ, ನೀವು ಇವತ್ತು ಹೇಳ್ತಾ ಇರುವ ಪ್ರೀತಿಗೂ ನೆಲಮುಗಿಲ ವ್ಯತ್ಯಾಸ ಇದೆ. ಅಂದರೆ ಪ್ರೀತಿಯ ಒಟ್ಟು ಆ ಯಾನವೇ ಅದರ ನೆಲೆಯನ್ನು ಕಳ್ಕೊಂಡಿದೆ ಅಂತ ಅನಿಸ್ತದೆ.
ಹೌದು ಸರ್, ಹೌದು ಸರ್.
ಅದು ಮಾನಸಿಕವಾಗಿದ್ದದ್ದು, ಭಾವನಾತ್ಮಕವಾಗಿದ್ದದ್ದು ಇವತ್ತು ದೈಹಿಕವಾಗಿ ಬಂದಿದೆ.
ಅಂದರೆ ಹೌದು ಹೌದು.
ದೇಹವನ್ನು ಮೀರಿದ ಇವತ್ತಿನ ಒಟ್ಟು ಪರಿಸ್ಥಿತಿಗೆ ಅದು ಒಂದು ಸಣ್ಣ ಚಾಕ್ಲೇಟಿಂದ ಮಿಸ್ ಆದರೂ, ಒಂದು ಐಸ್ ಕ್ರೀಮಿಂದ ಮಿಸ್ ಆದರೂ, ಎಲ್ಲೋ ಒಂದು ಕಾಯುವಿಕೆಯಲ್ಲಿ ಹತ್ತು ನಿಮಿಷ ವ್ಯತ್ಯಾಸ ಆದರೂ ಆ ಪ್ರೀತಿ ಸಂಪೂರ್ಣವಾಗಿ ಕುಸಿದು ಹೋಗುವ, ಮುರಿದು
ಹ್ಞೂ
ಹೌದೌದು.
ಹೋಗುವಂಥ ಸ್ಥಿತಿಯಲ್ಲಿದೆ.
ಅಂದರೆ ಆ ವ್ಯಾಖ್ಯಾನನ ಅಷ್ಟೇ ಅಂದ್ಕೊಂಡಿದ್ದಾರೆ ಸರ್.
ಹ್ಞೂ
ಪ್ರೀತಿ ಅಂದರೆ ಅಷ್ಟನ್ನು ಅಷ್ಟು ಮಾತ್ರ ನೋಡ್ತಾ ಇದ್ದಾರೆ. ಅದು ಸ್ವಲ್ಪ ಜನ ಅಲ್ಲ, ತುಂಬ ಮ್ಯಾ ನೈಂಟಿ ಪರ್ಸೆಂಟ್ ಆಫ್ ನಮ್ಮ ಜನಗಳು ಹಾಗೆ ಅಂದ್ಕೊಂಡಿದ್ದಾರೆ ಇವತ್ತಿಗೆ ಪ್ರೀತಿ ಅಂತ. ಅದೇ ಆ ಆ್ಯಸಿಡ್ ಎರಚಿದವರು ಇವ್ರನ್ನೆಲ್ಲ ಒಂದ್ಸರಿ ಜೈಲಲ್ಲಿ ಕಟ್ಟಾಕಿ ನಮ್ಮ ಮೂವಿನ ಒಂದ್ಸರಿ ತೋರಿಸ್ಬೇಕು. ಅಂದರೆ ನಾವು ಅಂಥವ್ರಿಗೆ ಪ್ರಯತ್ನ ಪಟ್ಟಿದ್ದೀವಿ ಸರ್ ಅದನ್ನು.
ಅಲ್ಲ, ನಾನು ಹಾಂ ನಾನು ಅದನ್ನು ಯಾಕೆ ಹೇಳಲಿಕ್ಕೆ ಹೊರಟೆ ಅಂದರೆ, ನಿಮ್ಮ bhaava theerayaana ಯಾವ ಭಾವವನ್ನು ಹೇಳ್ತಾ ಇದೆ, ಯಾವ ತೀರವನ್ನು ಮುಟ್ಲಿಕ್ಕೆ ಹೊರಟಿದೆ ಮತ್ತು ಅದು ಯಾವ ಯಾನವನ್ನು ಮಾಡ್ತಾ ಇದೆ ಅಂತ ನೀವು ಏನನ್ನು ಹೇಳಲಿಕ್ಕೆ ಹೊರಟಿದ್ದೀರಿ, ಎಲ್ಲಿಗೆ ಅದನ್ನು ಈ ಇವತ್ತಿನ ಒಂದು ಯುವ ಸಮುದಾಯ ಅಥವಾ ಮಧ್ಯ ವಯಸ್ಸು ಅಥವಾ ಇನ್ನೂ ಪ್ರೀತಿಗೆ ಮೊಳಕೆ ಹೊಡೆತಾ ಇರುವಂಥ ಏಜು, ನೀವು ಹೇಳ್ತಾ ಇರುವಾಗ ಆರು ವರ್ಷದಿಂದ ಅರವತ್ತು, ಈ ಮೂರು ಹಂತಕ್ಕೆ ನೀವು ಏನನ್ನು ಕೊಡ್ಲಿಕ್ಕೆ ಹೊರಟಿದ್ದೀರಿ ಅಂತ?
ಅದೇ ಹ್ಞೂ ಅದೇ ಸರ್. ಹಾಂ ಸರ್. ಹ್ಞೂ ಹ್ಞೂ.